ನಾವು ಇಲ್ಲಿ ಬರ್ತಾರಲ್ಲ, ಹೇಳ್ ನಮ್ಮದೊಂದು ಕವನ ಸಂಕಲನ ಇದ್ದರೆ ಪ್ರಕಟ ಮಾಡ್ತೀರಿ ಅಂತ ಸರ್ ಕೇಳಕ್ಕೆ ಬರ್ತಾರೆ. ನಾನು ಕೂರಿಸಿ ಪಾಠ ಹೇಳ್ತೀನಿ, ಖಂಡಿತವಾಗಿಯೂ ನಾನು ಪ್ರಕಟ ಮಾಡ್ತೀನಿ.
ಹ್ಮ್ ಹ್ಮ್.
ಆದರೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಆಗಲಿ ಸಿಕ್ಕಿಲ್ಲ ಅಂದ ತಕ್ಷಣ ಅವ್ರ ಗುಣಮಟ್ಟ, ಅವರ ಸಾಧನೆ, ಅವ್ರ ವ್ಯಕ್ತಿತ್ವ ಕಡಿಮೆ ಆಗತ್ತಾ? ಅವ್ರು ಯಾವುದನ್ನೂ ನಿರೀಕ್ಷೆ ಮಾಡಲ್ಲ, ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗಕ್ಕೆ. ಇಂಥವ್ರು ನನ್ನ ನಾ ಮೊಗಸಾಲೆ ಅಂತಾರೋ, ಬಾಬು ಕೃಷ್ಣಮೂರ್ತಿ ಅಂತಾರೋ, ಅಂಥವ್ರು ನಮಗೆ ಮಾದರಿ ಆಗ್ಬೇಕು. ಅದು ಬಿಟ್ಟು ಸಾಹಿತ್ಯ ಸಮ್ಮೇಳನಕ್ಕೆ ಈಗಾಗಲೇ ಶುರುವಾಗಿದೆ ನೋಡಿ, ಇವ್ರನ್ನೇ ಅಧ್ಯಕ್ಷತೆ ಮಾಡಿ, ಅವ್ರನ್ನೇ ಮಾಡಿ, ಜಯವಾಗಲಿ ಜಯವಾಗಲಿ, ಇವರು ಈ ಥರದ್ದು ಎಲ್ಲ ಇಷ್ಟ ಇಲ್ಲ. ಕಬು ಅನ್ನೋ ಟರ್ಮ್ ಹುಟ್ಟಿದ್ದೆ ಪತ್ರಿಕಾಲಯಗಳಿಂದ, ಕಸಬುಟ್ಟಿಗೆ ಹಾಕೋದಂತ.
ಅದ್ರ ಜೊತೆಗೆ ಸರ್, ಈಗಿನ ಸಾಹಿತಿಗಳ, ಯುವ ಸಾಹಿತಿಗಳ ಬಗ್ಗೆ ಏನಂತೀರ?
ಇಲ್ಲ ಸರ್, ಹೊಸ ಸಾಹಿತಿಗಳು ಬರ್ತಾ ಇದ್ದಾರೆ. ನಾಳೆ ನೋಡಿ ವಸುಧೇಂದ್ರ ಬರ್ತಾರೆ, ಅವರು ಹೊಸ ರೇಷ್ಮೆ ಬಟ್ಟೆ ನಾನು ಓದ್ತಾ ಇದ್ದೀನಿ, ನೀವು ಬರಲಿಲ್ಲ ಅಂದ್ರೆ ಅದು ಈಗ ಒಂದು 60 ಪೇಜ್ ಓದಿ ನಾನು ಪೂರ್ತಿ ಓದ್ಬೇಕು ನಾಳೆ ಅವ್ರು ಬರೋದ್ರೊಳಗೆ.
ಹ್ಮ್. ಹಾಂ ಸರ್.
ಅವ್ರ ಜೊತೆಗೆ ಸಂವಾದ ಇಟ್ಟಿದ್ದೀವಿ.
ಹಾಂ ಸರ್.
ಒಳ್ಳೆ ಹೊಸಬರ ಪೈಕಿ ತುಂಬ ಒಳ್ಳೆಯ ಲೇಖಕರು ವಸುಧೇಂದ್ರ ಅವರು.
ಹ್ಮ್ ಹ್ಮ್.
ತೇಜ ತುಂಗಭದ್ರ ಎಷ್ಟು ಈಗ ಹೇಳಿದ್ನಲ್ಲ ನಿಮಗೆ, 12 ಎಡಿಷನ್ ಆಯಿತು.
ಹಾಂ ಸರ್.
ಹೊಸ ಲೇಖಕರು ಬರ್ತಾ ಇದ್ದಾರೆ, ಇಲ್ಲ ಅಂತಿಲ್ಲ. ಇನ್ನಷ್ಟು ಅಧ್ಯಯನ, ಇನ್ನಷ್ಟು ಈಗ ವಿಜಯವಾಣಿ ಕಥಾ ಸ್ಪರ್ಧೆ ಒಳಗೆ 188 ಕಥೆಗಳು ಬಂದಿತ್ತು.
ಹ್ಮ್
ಎಲ್ಲ ಯುವ ಲೇಖಕರು, ಹೊಸ ಕಥೆಗಾರರು. ಅದರೊಳಗೆ 100ನ್ನು ಆಯ್ಕೆ ಮಾಡಿ 100ರೊಳಗೆ 6 ಕಥೆಗಳನ್ನ ಆಯ್ಕೆ ಮಾಡಿದ್ರು 3 ಜನ ತೀರ್ಪುಗಾರರು.
ಹ್ಮ್
ಅದರೊಳಗೆ 100ರೊಳಗೆ 20 ಭಾಳನೇ ಚೆನ್ನಾಗಿದ್ವು ಕಥೆಗಳು, 20ರೊಳಗೆ ಮತ್ತೆ 6 ಆಯ್ಕೆ ಮಾಡಿದ್ರು. ಒಳ್ಳೊಳ್ಳೆ ಕಥೆಗಾರರು ಬರ್ತಾ ಇದ್ದಾರೆ. ಆದರೆ ಒಂದೇ ಕೊರತೆ ಅಂದರೆ ಇನ್ನಷ್ಟು ಅಧ್ಯಯನ ಬೇಕು, ಇನ್ನಷ್ಟು ಅವರ ಅನುಭವ ವ್ಯಾಪ್ತಿ ಇನ್ನೂ ಹಿಗ್ಗಬೇಕು ಅವ್ರದ್ದು.
ಹ್ಮ್.
ಆ ಅಧ್ಯಯನ ಅನುಭವ ವ್ಯಾಪ್ತಿ ಹಿಗ್ಗದ ಮೇಲೆ ಅದನ್ನು ಕಥೆಯಾಗಿ ಯಾವ ಥರ ಮಾರ್ಪಡಿಸ್ಬೇಕು ಅನ್ನೋ ಕಲೆಗಳ ಬಗ್ಗೆ ಅವ್ರು ಅಭ್ಯಾಸ ಮಾಡಬೇಕು. ಇಷ್ಟು ಸೇರಿಬಿಟ್ರೆ ಒಳ್ಳೊಳ್ಳೆ ಲೇಖಕರಿದ್ದಾರೆ. ಈ ಥರ ಸೇರಿಸ್ಕೊಂಡವರು ಇದ್ದಾರೆ, ಈಗಾಗಲೇ ಕನ್ನಡದಲ್ಲಿ ಬರ್ತಾ ಇದ್ದಾರೆ. ಆ ಥರ ನಾ ಮೊಗಸಾಲೆ ಅವರ ಕಾದಂಬರಿಗಳನ್ನ ಇತ್ತೀಚೆಗೆ ಸಾಹಿತ್ಯ ಪ್ರಕಾಶನ ಪ್ರಕಟ ಮಾಡೋಕ್ಕೆ ಶುರು ಮಾಡಿದೆ. ಅವ್ರದ್ದು ಒಂದು 10 ಪುಸ್ತಕ ಮಾಡಿಬಿಟ್ವಿ ಆಗಲೇ. ಭಾಳ ಒಳ್ಳೆ ಕಾದಂಬರಿಕಾರರು. ಎಲ್ಲಿ ಕಾಂತಾವರ ದಕ್ಷಿಣ ಕನ್ನಡದೊಳಗೆ ಒಂದು ಪುಟ್ಟ ಹಳ್ಳಿ, ಅಲ್ಲಿ ಇದ್ಕೊಂಡು ಅವ್ರು ಮಾಡಿದ ಕನ್ನಡ ಕೆಲಸಗಳು ಯಾವ ನನಗೆ ಗೊತ್ತಿರೋ ಹಾಗೆ ಯಾವ ಸಾಹಿತಿಗಳು ಮಾಡ್ದಂಗಿಲ್ಲ ಇತ್ತೀಚಿನ ಒಂದು 20-30 ವರ್ಷಗಳಲ್ಲಿ. ಅಷ್ಟು ದೊಡ್ಡ ಕೆಲಸ ಮಾಡಿದ್ದಾರೆ. ಅವ್ರಿಗೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಸಿಕ್ಕಿಲ್ಲ, ಸಿಗಬೇಕು. ಅವ್ರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಸಿಕ್ಕಬೇಕು, ಸಿಕ್ಕಿಲ್ಲ. ನಮ್ಮ ಬಾಬು ಕೃಷ್ಣಮೂರ್ತಿಗಳು ಎಷ್ಟು ಅಜೇಯ ಬರೆದು ಇಡೀ ನಮ್ಮ ರಾಷ್ಟ್ರೀಯತೆಯನ್ನು ಉದ್ದೀಪಿಸಿದವರು, ಎಷ್ಟು ಜನ ಪ್ರಭಾವ ಬೀರಿದವರು. ಅಜೇಯ ಚಂದ್ರಶೇಖರ್ ಆಜಾದ್ ಬಗ್ಗೆ ಬರೆದವರು, ಎಂಥ ದೊಡ್ಡ ಪತ್ರಕರ್ತರು, ದೊಡ್ಡ ಲೇಖಕರಾಗಿ ಎಂಥ ದೊಡ್ಡ ದೊಡ್ಡ ಕೃತಿಗಳನ್ನ ರಚನೆ ಮಾಡಿದವರು. ಅವ್ರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಆಗಲಿ ಅಥವಾ ಒಂದು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆ ಆಗಲಿ ಸಿಕ್ಕಿಲ್ಲ ಅಂದ ತಕ್ಷಣ ಅವ್ರ ಗುಣಮಟ್ಟ, ಅವರ ಸಾಧನೆ, ಅವ್ರ ವ್ಯಕ್ತಿತ್ವ ಕಡಿಮೆ ಆಗತ್ತಾ? ಅವ್ರು ಯಾವುದನ್ನೂ ನಿರೀಕ್ಷೆ ಮಾಡಲ್ಲ, ತಮ್ಮ ಕೆಲಸ ತಾವು ಮಾಡ್ಕೊಂಡು ಹೋಗ್ತಾರೆ. ಇಂಥವ್ರು ನನ್ನ ನಾ ಮೊಕ್ಸಾಲೆ ಅಂತಾರೋ, ಬಾಬು ಕೃಷ್ಣಮೂರ್ತಿ ಅಂತಾರೋ, ಅಂಥವ್ರು ನಮಗೆ ಮಾದರಿ ಆಗಬೇಕು. ಅದು ಬಿಟ್ಟು ಸಾಹಿತ್ಯ ಸಮ್ಮೇಳನಕ್ಕೆ ಈಗಾಗಲೇ ಶುರುವಾಗಿದೆ ನೋಡಿ, ಇವ್ರನ್ನೇ ಅಧ್ಯಕ್ಷತೆ ಮಾಡಿ, ಅವ್ರನ್ನೇ ಮಾಡಿ, ಜಯವಾಗಲಿ ಜಯವಾಗಲಿ, ಇವರು ಈ ಥರದ್ದು ಎಲ್ಲ ಇಷ್ಟ ಇಲ್ಲ ಸರ್. ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ, ಅದರೊಳಗೆ ಸಮಾಧಾನ ಪಟ್ಕೊಳ್ಳೋಣ ಅಂತ ಹೇಳ್ತೀನಿ.
ಈಗ ಕನ್ನಡ ಸಾಹಿತ್ಯದಲ್ಲಿ ಎಲ್ಲ ವಿಭಾಗದಲ್ಲಿ ಎಲ್ಲ ಆಯಾಮದಲ್ಲೂ ಪುಸ್ತಕಗಳು ಬಂದಿದ್ದಾವೆ ಅನಿಸ್ತದೆ ಸರ್ ನಿಮಗೆ? ಮತ್ತು ಯಾವ ಭಾಗದಲ್ಲಿ ಬರಬೇಕಾಗಿದೆ ಅಂದ್ಕೊಂಡು ಎಲ್ಲೋ ಸಿಕ್ಬಿಡ್ತಾವೆ ಸರ್ ಎಲ್ಲ ಕನ್ನಡ ಸಾಹಿತ್ಯದಲ್ಲಿ?
ಹೌದು. ಇಲ್ಲ ಇಲ್ಲ ಎಲ್ಲ ಇಲ್ಲ, ನೀವು ಬೇರೆ ಭಾಷೆಗಳು ಕೆಲವೆಲ್ಲ ಭಾಷೆಗಳನ್ನು ನೋಡಿದ್ರೆ ಕನ್ನಡ ಸಾಹಿತ್ಯ ಸಮೃದ್ಧವಾಗಿದೆ.
ಹ್ಞೂ ಹ್ಞೂ
ಎಲ್ಲ ವಿಭಾಗಗಳಲ್ಲೂ ಸಾಹಿತ್ಯ ಬರ್ತಲೇ ಇದೆ.
ಹ್ಞೂ
ಆ ಕವಿಗಳದಂತೂ ಲೆಕ್ಕ ಇಲ್ಲ, ಕವನಗಳು ಸಿಕ್ಕಾಪಟ್ಟೆ ಬರ್ತವೆ.
ಹ್ಞೂ
ಕವನ ಸಂಕಲನ ಓದೋರು ಕಡಿಮೆ, ಕಾವ್ಯ ಓದೋರು ಕಡಿಮೆ.
ಓದೋರ ಸಂಖ್ಯೆ ಕಡಿಮೆ.
ಅಂದರೆ ಆ ಗುಣಮಟ್ಟ ಹಂಗಿರುತ್ತೆ. ನಾವು ಇಲ್ಲಿ ಬರ್ತಾರಲ್ಲ, ಹೇಳ್ತ ನಮ್ಮದೊಂದು ಕವನ ಸಂಕಲನ ಇದ್ದರೆ ಪ್ರಕಟ ಮಾಡ್ತೀರಿ ಅಂತ ಸರ್ ಅಂತ ಕೇಳಕ್ಕೆ ಬರ್ತಾರೆ. ನಾನು ಕೂಡಿಸಿ ಪಾಠ ಹೇಳ್ತೀನಿ, ಖಂಡಿತವಾಗಿಯೂ ನಾನು ಪ್ರಕಟ ಮಾಡ್ತೀನಿ.
ಹ್ಞೂ ಹ್ಞೂ
ಆದರೆ ಅದರೊಳಗೆ ಗುಣಮಟ್ಟ ಎಷ್ಟಿದೆ, ನಿನಗೆ ತೃಪ್ತಿ ತಂದಿದೆಯಾ ಅಂತ ಕೇಳ್ತೀನಿ. ನಂಗೆ ಭಾಳ ಖುಷಿಯಾಗಿದೆ ರೀ. ಖುಷಿ ಹಾಗಲ್ಲ, ನೀನು ಬೇರೆ ಎಷ್ಟು ಕಾವ್ಯಗಳ ಜೊತೆ ಕಂಪೇರ್ ಮಾಡ್ಬೇಕು ನೀನು ಬರೆದಿರೋದನ್ನು, ಆವಾಗ ನಿನಗೆ ಅದ್ರ ಗುಣಮಟ್ಟ ಗೊತ್ತಾಗತ್ತೆ.
ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತ ನೋಡಿ ಸರ್.
ನೀನು ಬೇರೆ ಕಂಪೇರ್ ಮಾಡೋಕ್ಕೆ ಯಾರ್ಯಾರನ್ನು ಓದಿದ್ಯಾ?
ಹಾಂ ಸರ್.
ಬೇಂದ್ರೆ ಅರ್ಥ ಆಗಲ್ಲ, ಕುವೆಂಪು ಅರ್ಥ ಆಗಲ್ಲ ಅಂತೀಯಾ? GS ಶಿವರುದ್ರಪ್ಪನವ್ರನ್ನ ಓದಿದ್ಯಾ?
ಹ್ಞೂ
KS ನರಸಿಂಹಸ್ವಾಮಿಗಳನ್ನ ಓದಿದ್ಯಾ? ಚನ್ನವೀರ್ ಕಣಿಯವ್ರನ್ನ ಓದಿದ್ಯಾ? ನಿಸಾರ್ ಅಹಮದ್ರನ್ನ ಓದಿದ್ಯಾ ಅಂತ ಕೇಳ್ತೀನಿ. ಅವರು ಯಾವುದೂ ಓದಿರಲ್ಲ.
ಹ್ಞೂ
ಮಾರಾಯ, ಅದನ್ನೆಲ್ಲ ಓದು, ಅವೆಲ್ಲ ಓದಿ ಆದಮೇಲೆ ನಿನ್ನ ಕಾವ್ಯಕ್ಕೂ ಅವಕ್ಕೂ ನೀನು ಕಂಪೇರ್ ಮಾಡ್ಕೊ, ಆವಾಗ ನೀನು ಎಷ್ಟು ಎತ್ತರ ಬೆಳೆದಿದೆ ಗೊತ್ತಾಗತ್ತೆ.
ಹ್ಞೂ
ಪ್ರಕಟ ಮಾಡಬೇಕೋ ಬೇಡವೋ ಅಂತ ನಿನಗೆ ಅನ್ನಿಸ್ಲಿ, ಆಮೇಲೆ ಮಾಡೋಣಂತೆ ಹೋಗು ಅಂತ ಕಳಿಸ್ತೀನಿ. ಅಂದರೆ ಅವ್ರಿಗೆ ಅಧ್ಯಯನ ಇರಲ್ಲ. ಈ ಥರದ್ದು ಅಪ್ರಕಟಿತ ಸಾಹಿತ್ಯ ಅಂತೂ ವಿಪುಲವಾಗಿದೆ ಕನ್ನಡದೊಳಗೆ.
ಹ್ಞೂ
ಆದರೆ ಪ್ರಕಟಗೊಳ್ತಾ ಇರೋ ಸಾಹಿತ್ಯದ್ದು ಬೇಕಾದಷ್ಟಿದೆ. ಎಲ್ಲ ಪ್ರಕಾರದಲ್ಲೂ ಪ್ರಬಂಧಗಳಂತೂ ಭಾಳ ಜನಪ್ರಿಯ ಆಗಿದೆ ಕನ್ನಡದೊಳಗೆ ಇತ್ತೀಚೆಗೆ. ಮಣಿಕಾಂತ್ ಅವ್ರದ್ದು ಅಮ್ಮ ಹೇಳಿದ 8 ಸುಳ್ಳುಗಳು ಲಕ್ಷಗಟ್ಟಲೆ ಪ್ರತಿಗಳು ಮಾರಾಟ ಆಯಿತು. ಆಮೇಲೆ ಎಲ್ಲ ಪತ್ರಕರ್ತರು ಪುಸ್ತಕ ರೂಪದಲ್ಲಿ ಯಶಸ್ವಿ ಆಗ್ತಾಯಿದ್ದಾರೆ. ಮುಖ್ಯವಾಗಿ ವಿಶ್ವೇಶ ಭಟ್ರು, ಪುಟ್ಟಪ್ಪನವರು ಎಲ್ಲ ಬಿಡಿ, ವಿಶ್ವೇಶ ಭಟ್ರು, ಪ್ರತಾಪ್ ಸಿಂಹ, ರಾಧಾಕೃಷ್ಣ ಭಟ್ಟಿ, ಎಲ್ಲ ಪತ್ರಕರ್ತರು ಅವ್ರವ್ರ ಅಂಕಣಗಳನ್ನು, ಅಂದರೆ ಆ ಅಂಕಣ ಸಾಹಿತ್ಯಕ್ಕೂ ಒಂದು ಆಯುಷ್ಯ ಇದೆ ಅನ್ನೋದನ್ನು ಜನ ಒಪ್ಪಿದ್ದಾರೆ. ಇಂಥ ಪ್ರಕಾರ ಅಂತಲ್ಲ, ಎಲ್ಲ ಪ್ರಕಾರದಲ್ಲೂ ಇದೆ.
ನಿಮ್ಮಲ್ಲಿ ಸರ್ ಪುಸ್ತಕ ತಂದು ಪ್ರಕಟಣೆ ಮಾಡಿರಿ ಅಂತ ನೀವು ನಿಮ್ಮ ಹತ್ರ ಬಂದರೆ ನೀವು ಅದನ್ನೆಲ್ಲ ಪ್ರಕಟಣೆ ಮಾಡಿಬಿಡ್ತೀರಾ ದುಡ್ಡಿನ ಸಲುವಾಗಿ?
ಹಾಂ,
ಹಾಗೇನಿಲ್ಲ. ಸೊ ನಿಮ್ಮಲ್ಲಿ ಪ್ರಕಟಣೆಗೊಂಡಕ್ಕಿಂತ ರಿಜೆಕ್ಟ್ ಆಗಿದ್ದೇ ಜಾಸ್ತಿ ಅಂತ ಇದೆ, ಹಾಗೇನೋ ಇದೆಯಾ ಸರ್?
ಇಲ್ಲ ಸರ್, ಹೌದು ಹೌದು ಹೌದು.
ಹಾಂ ಹಾಂ.
ಅಯ್ಯೋ, ಅವು ಬಂದಿದ್ದನ್ನೆಲ್ಲ ಪ್ರಕಟ ಮಾಡೋಕ್ಕಾಗ ಇಲ್ಲಪ್ಪ.
ನೀವು ಯಾವ ರೀತಿ ಕೃತಿಗಳನ್ನು ಪ್ರಕಟಣೆ ಮಾಡ್ತೀರಿ?
ಈಗ ನಿಮಗೆ ತಟ್ಟೆ ಒಳಗೆ ಊಟ ಕೊಟ್ಟರು ಅಂತಂದರೆ ಎಲ್ಲ ತಿಂದ್ಬಿಡ್ತೀರಾ ನೀವು?
ಇಲ್ಲ ಇಲ್ಲ, ಅದೇ.
ನಂಗೆ ಇದು ಸೇರಲ್ಲ, ಇದು ಆಗಲ್ಲ, ಇದು ಬಿಡಲ್ಲ.
ಅದು ಆಯ್ಕೆ ಅನ್ನೋದು ಇರಲೇಬೇಕು, ಯಾವುದಕ್ಕಾದರೂ ಇರಲೇಬೇಕು ಆಯ್ಕೆ.
ಹ್ಮ್ ಹ್ಮ್
ನಾ ಹೇಳಿದ್ನಲ್ಲ ಈಗ ಎಷ್ಟು ಜನ ತೊಗೊಂಬರ್ತಾರೆ ಕಾವ್ಯ ಈ ಥರ ಹೇಳ್ತೀನಿ.
ಹ್ಮ್ ಹ್ಮ್ ಹಾಂ
ಆ ಅಧ್ಯಯನ, ಅನುಭವ, ಆಮೇಲೆ ಆ ಕಥಾ ಸಾಹಿತ್ಯ ರಚನೆಯ ಕೌಶಲ ಅವನ್ನೆಲ್ಲ ನೋಡೇ ನಾವು ಮಾಡಬೇಕಾಗತ್ತೆ.
ಹ್ಮ್
ಸುಮ್ಮನೆ ಈಗ ಎಷ್ಟೋ ಜನ ಪತ್ರಕರ್ತರು ಕೇಳ್ತಾರೆ ನಮಗೆ, ನೀವು ಯಾಕೆ ಎಲ್ಲರನ್ನೂ ಪ್ರೋತ್ಸಾಹ ಮಾಡಲ್ಲ, ಇಲ್ಲ ಹೊಸ ಸಾಹಿತಿಗಳನ್ನ ನೀವು ಯಾಕೆ ಪ್ರೋತ್ಸಾಹ ಮಾಡಲ್ಲ, ಮಾಡ್ಬೇಕು ಸರ್ ಅಂತಾರೆ.
ಹ್ಮ್ ಇರ್ಬೋದು ನಿಮಗೆ ಹ್ಮ್
ನಾನು ಕೇಳ್ತೀನಿ, ನಿಮ್ಮ ಪತ್ರಿಕೆಗೆ ನಾನು ಲೇಖನಗಳನ್ನ ಕಳಿಸ್ತೀನಿ, ಹೊಸಬ್ರನ್ನ ಆಯ್ಕೆ ಮಾಡೋ ಪ್ರೋತ್ಸಾಹ ಕೊಡಬೇಕು ಅಂತ ಎಲ್ಲ ಲೇಖನಗಳನ್ನ ಪ್ರಕಟ ಮಾಡ್ತೀರಾ ನೀವು?
ಮಾನದಂಡ ಇದೆ.
ಮಾಡ್ತೀರಾ? ಯಾಕಾಗಲ್ಲ? ಇದೇನಪ್ಪ ವ್ಯಾಕರಣ ಸರಿ ಇಲ್ಲ, ಪದಗಳು ಸರಿ ಇಲ್ಲ, ತಪ್ಪು ತಪ್ಪಿದೆ, ಏನೇನೋ 108, ಅಥವಾ ಇವ್ರು ಬರೆದಿರೋದೇ ಬಾಲಿಶವಾಗಿದೆ, ರಿಜೆಕ್ಟ್. ಕಬು ಅನ್ನೋ ಟರ್ಮ್ ಹುಟ್ಟಿದ್ದೆ ಪತ್ರಿಕಾಲಯಗಳಿಂದ, ಕಸಬುಟ್ಟಿಗೆ ಹಾಕೋದಂತ. ಅದು ಇಲ್ಲದೆ ಹೋದರೆ ಅದು ಆಗೋದೇ ಇಲ್ಲ. ನೀವು ಗುಣಮಟ್ಟಕ್ಕೆ ಪ್ರಾಧಾನ್ಯತೆ ಕೊಡಲೇಬೇಕು. ಅವರು ತಮ್ಮ ಅಂಥ ಲೇಖಕರ ಗುಣಮಟ್ಟವನ್ನು ಎತ್ತರಿಸೋ ಕೆಲಸ ಮಾಡಬೇಕು. ಅದು ಆ ಕೆಲಸ ನಾನು ಮಾಡ್ತೀನಿ ಅಂತ ಹೇಳಿದೆ ನಾನು.
ಸರ್, ಇಲ್ಲಿವರೆಗೂ ಸಮಗ್ರವಾಗಿ ಸಾಹಿತ್ಯ ಭಂಡಾರದ ಒಂದು ಇತಿಹಾಸ, ಅದು ಬೆಳೆದು ಬಂದಂಥ ರೀತಿ, ಆ ನಂತರ ಈಗ ನೀವು ನಡೆಸ್ಕೊಂಡು ಹೋಗ್ತಿರುವ ರೀತಿ, ತದನಂತರ ಈ ಸಾಹಿತ್ಯ ಭಂಡಾರ ಸರಸ್ವತಿಯ ಒಂದು ನೆಲೆನೇ ಅಂತ ಹೇಳ್ಬೋದು, ಆ ರೀತಿ ನಮ್ಗೆ ಕಾಣ್ತಾ ಇದೆ. ಸೊ ಸಾಕಷ್ಟು ಕನ್ನಡದ ದೊಡ್ಡ ದೊಡ್ಡ ಸಾಹಿತಿಗಳೆಲ್ಲ ಬಂದು ಇಲ್ಲಿ ಒಡನಾಡಿ ನಿಮ್ಮ ಜೊತೆಗೆ, ನಿಮ್ಮ ತಂದೆ ಮತ್ತು ದೊಡ್ಡಪ್ಪ ಜೊತೆಗೆ ಒಡನಾಡಿ ಸಾಕಷ್ಟು ಮಾಹಿತಿಗಳನ್ನು ಹಂಚಿಕೊಂಡು ಆತ್ಮೀಯವಾಗಿ ಬೆರೆತು ಈ ಸಾಹಿತ್ಯ ಭಂಡಾರಕ್ಕೆ ಅವರದು ಕೊಡುಗೆಯನ್ನು ನೀಡಿದ್ದಾರೆ. ಸೊ ಹೀಗೆ ಈ ಸಾಹಿತ್ಯ ಭಂಡಾರ ಸೂರ್ಯ ಚಂದ್ರ ಇರುವವರೆಗೂ ಈ ಸಾಹಿತ್ಯ ಭಂಡಾರ ಪುಸ್ತಕಾಲಯ ನಮ್ಮ ಮುಂದಿನ ತಲೆಮಾರುಗಳಿಗೂ ಒಂದು ಜ್ಞಾನದೀಪ ಆಗಲಿ ಅಂತ ನಾನು ಆಶಿಸ್ತಾ ಈ ಇಂಟರ್ವ್ಯೂವನ್ನು ಇಲ್ಲಿ ಮುಗಿಸ್ತಾ ಇದ್ದೇನೆ ಸರ್. Thank you sir, ಧನ್ಯವಾದಗಳು.
ಆಗಲಿ ಸರ್, ನಿಮ್ಮ ಶುಭಾಕಾಂಕ್ಷೆಗಳಿಗೆ ಧನ್ಯವಾದ.